ಗೈಸ್, ಇದು ಇಲ್ಲಿ ಹುಣಸೂರಲ್ಲಿ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ ಇದೇ ಪ್ರಾಬ್ಲಮ್ ಹೇಳ್ತಾ ಇರೋದು. ಬಸ್ ಎಲ್ಲಿ ಹೋಗ್ತಾ ಇದೆ ನೋಡಿ, ಬಸ್ ಹೋಗಿದ್ದೆಲ್ಲಿ ಹೇಗೆ ಅಂತ ನೋಡಿ ಇಲ್ಲಿ. ಅವ್ರಿಗೂ ಯಾವುದೇ ಒಂದು ಇದಿರಲ್ಲ. ಅದೇ ಥರ ಬಸ್ ಅವರಂತೂ ಬ್ರೇಕ್ ಹೊಡೆದು ಸ್ಲೋ ಮಾಡಿ ಇದು ಮಾಡಿ ಹೋಗೋಣ, ನೋಡ್ಕೊಂಡು ಹೋಗೋಣ ಅನ್ನೋ ಇದರಲ್ಲಿ ಅವರು ಇರಲ್ಲ. ಇಲ್ಲಿ ಅಷ್ಟೇ. ಇದು ನಾನು ಈಗ 2-3 ದಿನದಿಂದ ಇದನ್ನ ಮಾಡ್ತಾ ಇದ್ದೀನಿ, ಬಟ್ ಯಾವುದೇ ರೆಸ್ಪಾನ್ಸ್ ಇಲ್ಲ, ಯಾವುದೇ ಒಂದು ಇದಿಲ್ಲ. ಆಲ್ರೆಡಿ ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಇಲ್ಲಿ ನೋಡಿ, ಈಗ ಗಾಡಿಗಳು ಆ ಕಡೆಯಿಂದ ಈ ಕಡೆಯಿಂದ ಗಾಡಿ ಬರುವಾಗ ಇವ್ರುಗಳು ಇಲ್ಲಿ ಫುಟ್ಪಾತಲ್ಲಿ ಗಾಡಿ ತಗೊಂಡ್ಬರ್ತಾರೆ. ಅದು ಎಷ್ಟು ತೊಂದರೆ ಆಗುತ್ತೆ, ಎಷ್ಟು ಎಡವಟ್ಟಾಗುತ್ತೆ. ಅದು ಅಲ್ಲ, ಈ ಮಕ್ಕಳು, ಸ್ಕೂಲ್ ಮಕ್ಕಳು ಇವರೆಲ್ಲ ನಡ್ಕೊಂಡು ಹೋಗೋಂಥ ಟೈಮು. ಈ ಟೈಮಲ್ಲಿ ಈ ಥರ ಬಸ್ಗಳು ಇದೆಲ್ಲ ಇದು ಮಾಡುವಾಗ ನೋಡ್ತಾ ಇರ್ಬೋದು, ಮುಂದ್ಗಡೆ ಮಕ್ಕಳು ಸಮೇತ, ಸ್ಕೂಲ್ ಮಕ್ಕಳು ಸಮೇತ ನಡ್ಕೊಂಡು ಹೋಗ್ತಾ ಇದ್ದಾರೆ. ಆ ಥರ ಟೈಮಲ್ಲಿ ಯಾರಾದರೂ ಬಂದು ಆ ಕಡೆಯಿಂದ ನುಗ್ಗಿದ್ರು, ಆ ಕಡೆಯಿಂದ ಸ್ಪೀಡಾಗಿ ಗಾಡಿ ಬಂತು ಅಂತ ಹೇಳಿದ್ರೆ ಅವರು ಸೈಡಿಗೆ ಹೋಗ್ಬೇಕಾಗುತ್ತೆ, ಇಲ್ಲ ಈ ಕಡೆ ಸೈಡಲ್ಲಿ ರಾಂಗ್ ಸೈಡಲ್ಲಿ ತಗೊಳ್ತಾರೆ. ಅದು ತುಂಬಾ ಒಂದು ತೊಂದರೆ ಆಗಂತ ಇದು ತುಂಬಾನೇ ತುಂಬಾನೇ ಒಂದು ಇದರ ಕಂಡೀಷನ್ ಅಂತ ಹೇಳ್ಬೋದು. ದಿನ ನಮಗೆ ಇದನ್ನ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗ್ಲಿ, ಇಲ್ಲ ದಿನ ಇದನ್ನ ಓಡಿಸ್ತಾ ಇರೋದಕ್ಕಾಗ್ಲಿ ಯಾರಿಗೂ ಆಗಲ್ಲ ಇಲ್ಲಿ. ಇದನ್ನ ಸಾಕೋರು, ಇದು ರೈತರದಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ, ಇದು ರೈತರದಲ್ಲ. ರೈತರದಲ್ಲದೆ ಇದ್ಮೇಲೆ ಇದು ಈ ಹಸು ಕರುಗಳು ಯಾರ್ದು ಅನ್ನೋದು ತುಂಬ ಜನ ಗೊತ್ತಾಗಿರುತ್ತೆ. ಇದಂತ ಹೇಳಿದ್ರೆ ಕುಯ್ಯಕ್ಕೆ ತಂದು ಸಾಕಂಥದ್ದು, ಇದನ್ನ ಮಾರಕ್ಕೆ ಸಾಕಿರೋಂಥದ್ದು. ಇಲ್ಲಿ ಬೀಫಿಗೆ ಇಲ್ಲಿ ಪರ್ಮಿಷನ್ ಇದೆ, ಅದರಿಂದ ಇಲ್ಲಿ ಕುಯ್ಯಕ್ಕೆ ಮಾರಕ್ಕೆ ಅಂತ ಬಿಟ್ಟು ತಂದು ಸಾಕ್ತಾರೆ ಅವರು. ಆ ಥರ ಸಾಕೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಪ್ರಾಪರಾಗಿ ಸಾಕಲ್ಲ. ರೈತರುಗಳು ಸಾಕೋ ಥರ ಅದನ್ನು ಮೇಯಿಸ್ಕೊಂಡು ಇದು ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಸಾಕಲ್ಲ ಇವರು. ತುಂಬ ಸುಮ್ಮನೆ ತಂದು ಅಲ್ಲಿ ಇಲ್ಲಿ ಬಿಟ್ಬಿಡ್ತಾರೆ, ರೋಡಲ್ಲೂ ಬಿಟ್ಬಿಡ್ತಾರೆ. ಬಿಟ್ಟು ಅದು ಈಗ ಜನಗಳಿಗೆ ತೊಂದರೆ ಆಗುತ್ತೆ. ನೋಡ್ತಾ ಈಗ ಅದು ಅಲ್ಲಿಂದ ಎಷ್ಟೇ ಗಾಡಿಗಳು ಹೆಂಗೆ ಓಡಾಡಲಿ, ಅದು ಮಾತ್ರ ಅಲ್ಲಿಂದ ಅಲ್ಲಾಡಲ್ಲ, ಅದೇ ಥರ ನಿಂತಿರುತ್ತೆ. ಇದು ನಮ್ಮ ನಗರಸಭೆಯವರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ಇವತ್ತು ಮತ್ತೆ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ನೋಡೋಣ ಅದಕ್ಕಾದ್ರೂ ಏನೋ ರೆಸ್ಪಾನ್ಸ್ ಮಾಡ್ತಾರಾ ಏನು ಅಂತ ನೋಡೋಣ. ಅದು ಏನಕ್ಕಿದ್ದಾರೆ ನಗರಸಭೆಯವರು? ನಮ್ಮ MLA ಸರಿ ಇದ್ರೆ ಎಲ್ಲ ಸರಿಯಾಗುತ್ತೆ. ನಮ್ಮ ಹುಣಸೂರು MLAನೇ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಯಾವ್ದು ಅವರು ಅವರ ಏನಾದರೂ ಪ್ರೋಗ್ರಾಮ್ಸ್ ಫಂಕ್ಷನ್ಸ್ ಇದ್ದಾಗ ಬರ್ತಾರೆ, ಸ್ಟೈಲಾಗಿ ಒಂದು ವಿಸಿಟ್ ಕೊಡ್ತಾರೆ. ಮತ್ತೆ ಅದಲ್ಲದೆ ಈ ಥರ ಯಾವುದೇ ಕೆಲಸ ಕಾರ್ಯಗಳನ್ನು ನೋಡೋಕ್ಕಾಗಲಿ, ಇಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆಯಾ, ಯಾವ ಥರ ಮಾಡ್ತಾ ಇದ್ದಾರೆ, ಅವ್ರ ಕೈ ಕೆಳಗೆ ಏನೇನು ಕೆಲಸ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಅವರು ನೋಡಲ್ಲ, ಎಂಕ್ವೈರಿ ಮಾಡಲ್ಲ, ನೋಡೋಕೆ ಅವ್ರು ಇಲ್ಲಿ ಇರೋದೂ ಇಲ್ಲ. ಹುಣಸೂರಲ್ಲಿ ನಮ್ಮ MLA ಹುಣಸೂರಲ್ಲಿ ಇರೋದೂ ಇಲ್ಲ. ಅವರು ಸರಿಯಾಗಿದ್ದರೆ ಸ್ತಂಭನೆ ಹೇಳಿದ್ಮೇಲೆ ಇನ್ನು ಯಾರು ಏನು ಮಾಡೋಕ್ಕಾಗುತ್ತೆ? ನೋಡ್ತಾ ಇರ್ಬೋದು. ಇದೆಲ್ಲ ಎಷ್ಟು ಡೇಂಜರಸ್ಸು ಏನು ಅಂತ ಹೇಳಿದ್ರೆ ಇದು ಮಾಡೋಕ್ಕಾಗೋದಿಲ್ಲ, ಹೇಳೋಕ್ಕಾಗೋದಿಲ್ಲ. ನಗರಸಭೆಯವರು ಅವರ ಆಫೀಸ್ ಒಳಗಿಂದ ಯಾವುದೇ ಕಾರಣಕ್ಕೂ ಹೊರಗೆ ಬರಲ್ಲ. ಇದು ಇಲ್ಲಿದ ಅವಸ್ಥೆ.
ಇದನ್ನ ನಮ್ಮ ಹುಣಸೂರು ನಾರ್ಮಲ್ ನಾವು ಹುಣಸೂರು ಜನತೆ ಏನಿದ್ದೀವಿ, ಜನರಾದರೂ ಇದಕ್ಕೆ ಒಂದು ಕ್ವಶನ್ ಕೇಳಬೇಕು. ಕೇಳಿ, ಎಲ್ಲ ಎದ್ದು ಬಂದು ಕೇಳಿ, ಕೇಳೋಕ್ಕಾಗಲ್ವಾ? ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅಲ್ಲಿಗೆ ತಲುಪಲಿ, ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಲಿ. ನಮ್ಮ MLAಗಳಾಗಲಿ, MLA ಆಗಲಿ, ಇಲ್ಲ ಕೌನ್ಸಿಲರ್ಗಳಾಗಲಿ, ಯಾರೂ ಯಾವುದೇ ಜವಾಬ್ದಾರಿತನ ಇಲ್ಲದೆ ಬೇಜವಾಬ್ದಾರಿತನದಿಂದ ವರ್ತಿಸೋಂಥ ಒಂದು ಇದು. ಯಾವುದು ಏನೊಂದು ಸಣ್ಣ ಪುಟ್ಟ ಕೆಲಸ ಇದೆ, ಏನು ಅಂತ ದೊಡ್ಡ ಕೆಲಸ ಎಲ್ಲ ಓಡಿಸ್ಬಿಟ್ಬಿಡ್ಬೋದು ಅಂತ ಹೇಳ್ಬೋದು. ಬಟ್ ದಿನ ದಿನ ಇದು ಓಡಿಸ್ಕೊಂಡಿರೋಕ್ಕಾಗಲ್ಲ. ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ನಾನು 3 ದಿನದ ವೀಡಿಯೋ ಮಾಡಿ ಒಂದು ಸಲ ಹಾಕಿದ್ದೀನಿ. ಇದೀಗ ಮತ್ತೆ ಪುನಃ ವೀಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಪೊಲೀಸ್ ಕರೆದು ಪೊಲೀಸ್ ಕಂಪ್ಲೇಂಟ್ ಮಾಡಿದೆ, ಅವರು ಬಂದು ವಾರ್ನ್ ಮಾಡೋದ್ರು. ಆದ್ರೂ ಯಾವುದೇ ಒಂದು ರೆಸ್ಪಾನ್ಸ್ ಇಲ್ಲ. ನೋಡೋಣ, ಇದು ಈಗ ನಾನು ಕೇಳಿದಾಗ ನನಗೆ ತಿಳಿದು ಬಂದಂಥದ್ದು ಇದು ಸದ್ದಾಮ್ದು ಅಂತ ಹೇಳ್ಬಿಟ್ಟು. ಅವರು ಪೊಲೀಸರು ಬಂದು ಕೇಳಿದಾಗ ಇಲ್ಲ ನಮ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಇಲ್ಲಿದು ವಿಷಯ. ಈಗ ನೋಡಿ, ಎಲ್ಲ ಗಾಡಿಗಳೆಲ್ಲ ಬಂದು ಇಲ್ಲಿ ಬರ್ತಾ ಇದೆ, ಫುಟ್ಪಾತಲ್ಲಿ ಬಂದು ಹೋಗ್ತಾ ಇದೆ. ಅಕಸ್ಮಾತ್ ಇಲ್ಲಿ ಮಕ್ಕಳು, ಈಗ ಸ್ಕೂಲ್ ಮಕ್ಕಳು ಇರಲು ಓಡಾಡೋಂಥ ಟೈಮು, ಸ್ಕೂಲ್ ಮಕ್ಕಳು, ಜನಗಳು, ಆಫೀಸ್ ಟೈಮು, ಸ್ಕೂಲ್ ಟೈಮ್ ಇದೆಲ್ಲ ಇರೋಂಥದ್ದು. ಅದರಿಂದ ಇದು ಹೆವಿ ಡೇಂಜರು. ಇದಕ್ಕೆ ಏನಾದರೂ ಒಂದು ಇದು ಕಾಣಲೇಬೇಕು. ನಮ್ಮ ನಗರಸಭೆಯವರಾಗಲಿ ಇಲ್ಲ ಪೊಲೀಸವರಾಗಲಿ ಯಾರಾದರೂ ಇದಕ್ಕೊಂದು ಪರಿಹಾರ ಕಾಣಲೇಬೇಕು. ಪರಿಹಾರ ಕಾಣಬೇಕು ಅಂತ ಹೇಳಿದ್ರೆ ಅವ್ರುಗಳಿಗೆ ತಲುಪೋ ಥರ ಶೇರ್ ಮಾಡಿ. ನಿಮ್ಮ ನಿಮ್ಮ ಫೋನಲ್ಲಿ ಒಂದೊಂದು ಗ್ರೂಪ್ ಇದ್ರೆ ಆ ಗ್ರೂಪಿಗೆ, ನಮ್ಮ ಹುಣಸೂರು ಲೋಕಲ್ ಏನು ಗ್ರೂಪ್ಸ್ ಇದೆ ಆ ಗ್ರೂಪ್ಸಿಗೆ ಶೇರ್ ಮಾಡಿ ಇದನ್ನು. ನಮ್ಮ ಕೌನ್ಸಿಲರ್ ಒಳ್ಳೆ ಕೌನ್ಸಿಲರೇನೆ, ಬಟ್ ಕೆಲಸಗಳು ಈ ರೀತಿಯ ಒಂದು ಕೆಲಸಗಳು ಮಾಡ್ತಾ ಇಲ್ಲ. ಅವ್ರ ಮನೇನೂ ಇಲ್ಲೇ ಇರುತ್ತೆ, ಅವರು ಇಲ್ಲೇ ಓಡಾಡಿರ್ತಾರೆ, ಬಟ್ ಅವರು ಇದ್ರ ಬಗ್ಗೆ ಯಾವುದೇ ತಲೆ ಕೆಡಿಸ್ಕೊಳ್ಳಲ್ಲ. ಇದನ್ನೆಲ್ಲ ಕಣ್ ಕಾಣಬೇಕು. ಇದೆಲ್ಲ ತುಂಬ ತೊಂದರೆ ಇರೋಂಥ ವಿಷಯಗಳು. ಅದರಿಂದ ದಯವಿಟ್ಟು ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ನಮ್ಮ ನಗರಸಭೆಗಾಗಲಿ ನಮ್ಮ ಇದಕ್ಕಾಗಲಿ ಸ್ವಲ್ಪ ಥರ ಒಂದು ಈ ವಿಡಿಯೋನ ಹುಯ್! ಹುಯ್! ಈಗ ಅದನ್ನು ನಾನು ಓಡಿಸ್ತಾ ಇದ್ದೀನಿ. ಓಡಿಸಿದ್ರು ಮತ್ತೆ ಪುನಃ ಅದು ಇಲ್ಲಿಂದ ಬೇರೆ ಕಡೆ ಹೋಗಿ ಮತ್ತೆ ರೋಡ್ ಅದು ನೋಡ್ತಾ ಇರ್ಬೋದು. ಹುಯ್! ಹುಯ್! ಇಲ್ಲ ಅಂದರೆ ಲೈನಲ್ಲಿ ಒಂದೇ ಒಂದು ಇದು ಈ ವಿಡಿಯೋ ಯಾರಾದರೂ ಈ ಹಸು ಹೆದ್ದಾರಿಗೆ ಹಸು ನೋಡಿ ಈಗ ಬರ್ತಾ ಇದೆ, ಪೊಲೀಸ್ ವೆಹಿಕಲ್ ಈಗ ಬರ್ತಾ ಇದೆ ಪೊಲೀಸವರು. ಜಸ್ಟ್ ಮಿಸ್ ಆಯಿತು. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೇನೇ ತೋರಿಸಿ ಇದನ್ನು ಕ್ಲಿಯರ್ ಮಾಡಿಸ್ತಿದ್ದೆ, ಅವ್ರ ಕೈಲೇ ಕ್ಲಿಯರ್ ಮಾಡಿಸ್ತಿದ್ದೆ, ಆವಾಗ ಅವ್ರಿಗೆ ಗೊತ್ತಾಗ್ತಿತ್ತು ಏನು ಅಂತ.
ಸದ್ದಾಮ್ ಅನ್ನೋರು ನಮ್ಮ ಬಸ್ ಡಿಪೋ ಹತ್ರ, ಹುಣಸೂರು ಬಸ್ ಡಿಪೋ ಹತ್ರ ಇರೋಂಥ ಸದ್ದಾಮ್ ಅನ್ನೋರು ಯಾರಿಗ ಪರಿಚಯ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಒಂದು ವಾರ್ನಿಂಗ್ ಇದೆ, ಒಂದು ಎಚ್ಚರ ಇದೆ, ಕಟ್ಟೆಚ್ಚರ ಅಂತಲೇ ಹೇಳ್ಬೋದು. ಇದೇ ಥರ ಇದ್ದರೆ ಈ ಹಸು ಕರುಗಳನ್ನು ದೊಡ್ಡಿಗೆ ಹೊಡೆಯೋದಂತೂ ಗ್ಯಾರಂಟಿ. ಇಲ್ಲೆಲ್ಲ ಹೊಡೆಯಲ್ಲ, ಮೈಸೂರು ಡಿಸ್ಟಿಕ್ಕಲ್ಲೇ ಹೊಡೆಯಲ್ಲ, ಬೇರೆ ಜಿಲ್ಲೆಗೆ ತೊಗೊಂಡೋಗಿ ದೊಡ್ಡಿಗೆ ಹೊಡೆದು ಬಿಡ್ತೀವಿ. ಅದು ಕೈಯಿಂದ ಖರ್ಚಾಗಬೇಕಾಗಿ ಬರಲಿ, ಇಲ್ಲ ನಮ್ಮ ಏನಿದೆ, ನಮ್ಮ ಮುನ್ಸಿಪಾಲ್ಟಿ ಏನಿದೆ, ನಗರಸಭೆ ಏನಿದೆ, ಅವ್ರ ಕಡೆಯಿಂದ ಮಾಡಿಸೋದಾಗಲಿ, ಇದನ್ನು ಇಲ್ಲಿಗೆ ಬಿಡಲ್ಲ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೋಗೋಣ. ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.